ದಿವಂಗತ ಶ್ರೀ BR Patil ಪುಣ್ಯ ಸ್ಮರಣಾರ್ಥ ಮುದ್ದೇಬಿಹಾಳ ತಾಳಿಕೋಟೆ ತಾಲೂಕಿನ ಜನರಿಗೆ ಸುವರ್ಣಾವಕಾಶ. ಬೃಹತ್ ಉಚಿತ ಆರೋಗ್ಯ, ಎಲುಬು ಕೀಲು, ಕಣ್ಣಿನ ಉಚಿತ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರ. ಲೋಟಸ್ ಆಸ್ಪತ್ರೆ ಬೆಳಗಾವಿ, ಅನುಗ್ರಹ ಕಣ್ಣಿನ ಆಸ್ಪತ್ರೆ ವಿಜಯಪುರ, ಕರೆಕಲ್ ಪಾಟೀಲ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಡಯಾಗ್ನೋಸ್ಟಿಕ್ ಸೆಂಟರ್ ಮುದ್ದೇಬಿಹಾಳ ಹಾಗೂ ಲಿಂಗದಹಳ್ಳಿ ಗ್ರಾಮಸ್ಥರ ಸಹಯೋಗ. ಎಲ್ಲ ವಿಭಾಗಗಳ ನುರಿತ ತಜ್ಞ ವೈದ್ಯರುಗಳ ನೇತೃತ್ವ. ದಿನಾಂಕ 4/7/2025, ಸಮಯ ಬೆಳಿಗ್ಗೆ 9ರಿಂದ ಮಧ್ಯಾಹ್ನ 3 ಗಂಟೆ. ಸ್ಥಳ BR Patil ಸರ್ಕಾರಿ ಪ್ರೌಢಶಾಲೆ ಆವರಣ, ಲಿಂಗದಹಳ್ಳಿ, ತಾಳಿಕೋಟೆ ತಾಲೂಕು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7019257215.